Quizmunksಗೆ ಸ್ವಾಗತ. ಇಲ್ಲಿ ಕಾಲ್ಪನಿಕ ಕಥೆಗಳ ಮೋಜು ಬಗ್ಗೆ ಐವತ್ತೇಳು ಪ್ರಶ್ನೆಗಳಿವೆ. ವಿನೋದದಲ್ಲಿ ಸೇರಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಂಡರೆಲ್ಲಾ ನೃತ್ಯಕೂಟದಲ್ಲಿ ಏನನ್ನು ಕಳೆದುಕೊಂಡಳು? ಅವಳ ಕಿರೀಟ, ಅವಳ ಗಾಜಿನ ಚಪ್ಪಲಿ ಅಥವಾ ಅವಳ ಮಾಂತ್ರಿಕ ದಂಡ? ಮತ್ತು ಅದು ಅವಳ ಗಾಜಿನ ಚಪ್ಪಲಿ. ತೋಳವು ಯಾವ ಹಂದಿಯ ಮನೆಯನ್ನು ಕೆಡವಲಿಲ್ಲ? ಹುಲ್ಲಿನ ಮನೆ, ಕಡ್ಡಿಗಳ ಮನೆ ಅಥವಾ ಇಟ್ಟಿಗೆಯ ಮನೆ? ಇಟ್ಟಿಗೆಯ ಮನೆ ಅಷ್ಟೇ. ಮಾನವ ಕಾಲುಗಳಿಗಾಗಿ ಲಿಟಲ್ ಮರ್ಮೇಡ್ ಏನು ವ್ಯಾಪಾರ ಮಾಡಿಕೊಂಡಳು? ಅವಳ ಸುಂದರ ಧ್ವನಿ, ಅವಳ ಶಂಖದ ಕಿರೀಟ ಅಥವಾ ಅವಳ ಆಪ್ತ ಗೆಳೆಯ ಫ್ಲೌಂಡರ್? ಅವಳ ಸುಂದರ ಧ್ವನಿ ಅಷ್ಟೇ. ಸ್ಲೀಪಿಂಗ್ ಬ್ಯೂಟಿಯನ್ನು ಆಕೆಯ ದೀರ್ಘ ನಿದ್ರೆಯಿಂದ ಯಾವುದು ಎಬ್ಬಿಸಿತು? ಜೋರಾದ ಅಲಾರಾಂ ಗಡಿಯಾರ, ನಿಜವಾದ ಪ್ರೀತಿಯ ಚುಂಬನ ಅಥವಾ ಒಂದು ಕಪ್ ಬಲವಾದ ಕಾಫಿ? ನಿಜವಾದ ಪ್ರೀತಿಯ ಚುಂಬನ ಖಚಿತವಾಗಿ. ರಂಪಲ್ಸ್ಟಿಲ್ಟ್ಸ್ಕಿನ್ ಹುಲ್ಲನ್ನು ಯಾವುದನ್ನಾಗಿ ತಿರುಗಿಸಿದನು? ಹೊಳೆಯುವ ಬೆಳ್ಳಿ, ಮಿನುಗುವ ಆಭರಣಗಳು ಅಥವಾ ಮಿನುಗುವ ಚಿನ್ನ? ಸರಿಯಾದ ಉತ್ತರ ಮಿನುಗುವ ಚಿನ್ನ. ಜೀನಿಯೊಂದಿಗೆ ಅಲಾದಿನ್ ಕಂಡುಕೊಂಡ ಮಾಂತ್ರಿಕ ವಸ್ತು ಯಾವುದು? ಒಂದು ಮಾಂತ್ರಿಕ ಉಂಗುರ, ಒಂದು ಹಾರುವ ಕಾರ್ಪೆಟ್ ಅಥವಾ ಒಂದು ಹಳೆಯ ಎಣ್ಣೆ ದೀಪ? ಒಂದು ಹಳೆಯ ಎಣ್ಣೆ ದೀಪ ಭಲೆ. ಮೂರು ಕರಡಿಗಳ ಗಂಜಿ ಯಾರು ತಿಂದರು? Little Red Riding Hood, Goldilocks ಅಥವಾ ಪಿನೋಕಿಯೋ? ಉತ್ತರ ಗೋಲ್ಡಿಲಾಕ್ಸ್. ಪೈಡ್ ಪೈಪರ್ ಯಾವ ವಾದ್ಯವನ್ನು ನುಡಿಸಿದನು? ಒಂದು ಡ್ರಮ್, ಒಂದು ಟ್ರಂಪೆಟ್ ಅಥವಾ ಒಂದು ಮಾಂತ್ರಿಕ ಕೊಳಲು? ಒಂದು ಮಾಂತ್ರಿಕ ಕೊಳಲು ಗುರಿ ಮುಟ್ಟಿದೆ. ದುಷ್ಟ ಮಾಂತ್ರಿಕಿ ಯಾವ ರೀತಿಯ ಮನೆಯಲ್ಲಿ ವಾಸಿಸುತ್ತಿದ್ದಳು? ಕಲ್ಲಿನಿಂದ ಮಾಡಿದ ಕೋಟೆ, ಮರದಿಂದ ಮಾಡಿದ ಗುಡಿಸಲು ಅಥವಾ ಜಿಂಜರ್ ಬ್ರೆಡ್ನಿಂದ ಮಾಡಿದ ಮನೆ?
ಹೌದು, ಅದು ಜಿಂಜರ್ ಬ್ರೆಡ್ನಿಂದ ಮಾಡಿದ ಮನೆ ಆಗಿತ್ತು. ಲಿಟಲ್ ರೆಡ್ ರೈಡಿಂಗ್ ಹುಡ್ ತನ್ನ ಬುಟ್ಟಿಯಲ್ಲಿ ಏನು ತೆಗೆದುಕೊಂಡು ಹೋಗುತ್ತಿದ್ದಳು? ಆಟಿಕೆಗಳು, ತಿಂಡಿಗಳು ಅಥವಾ ಪುಸ್ತಕಗಳು? ಉತ್ತರ ತಿಂಡಿಗಳು. ರಾಕ್ಷಸನ ಕೋಟೆಗೆ ತಲುಪಲು ಜಾಕ್ ಯಾವುದನ್ನು ಏರಿದನು? ಒಂದು ಎತ್ತರದ ಮರ, ಒಂದು ಮಾಂತ್ರಿಕ ಬೀನ್ಸ್ಟಾಕ್ ಅಥವಾ ಒಂದು ಉದ್ದನೆಯ ಹಗ್ಗ? ಒಂದು ಮಾಂತ್ರಿಕ ಬೀನ್ಸ್ಟಾಕ್ ತುಂಬಾ ಚೆನ್ನಾಗಿದೆ. ಸ್ನೋ ವೈಟ್ನ ಮಾಂತ್ರಿಕ ಸೇಬಿನ ಬಣ್ಣ ಯಾವುದು? ಕೆಂಪು, ಹಸಿರು ಅಥವಾ ಹಳದಿ? ಉತ್ತರ ಕೆಂಪು. ರಾಪುಂಜೆಲ್ ರಾಜಕುಮಾರನಿಗಾಗಿ ಯಾವುದನ್ನು ಕೆಳಕ್ಕೆ ಇಳಿಸಿದಳು? ಅವಳ ಉದ್ದನೆಯ ಶಾಲು, ಅವಳ ಗಟ್ಟಿಯಾದ ಹಗ್ಗ ಅಥವಾ ಅವಳ ಉದ್ದನೆಯ ಕೂದಲು? ಉತ್ತರ ಅವಳ ಉದ್ದನೆಯ ಕೂದಲು. ಮಾನವನಾಗುವ ಮೊದಲು ಕಪ್ಪೆ ರಾಜಕುಮಾರ ಯಾವ ಪ್ರಾಣಿಯಾಗಿತ್ತು? ಒಂದು ಮೀನು, ಒಂದು ಕಪ್ಪೆ ಅಥವಾ ಒಂದು ಪಕ್ಷಿ? ಉತ್ತರ ಒಂದು ಕಪ್ಪೆ. ಅನೇಕ ಹಾಸಿಗೆಗಳ ಕೆಳಗೆ ರಾಜಕುಮಾರಿ ಏನು ಅನುಭವಿಸಿದಳು? ಒಂದು ಸಣ್ಣ ಕಲ್ಲು, ಒಂದು ಚಿಕ್ಕ ಬಟಾಣಿ ಅಥವಾ ಒಂದು ಮೃದುವಾದ ಗರಿ? ಒಂದು ಚಿಕ್ಕ ಬಟಾಣಿ. ಭಲೆ. ಬ್ಯೂಟಿಯ ತಂದೆ ಅವಳಿಗಾಗಿ ಯಾವ ಹೂವನ್ನು ಆರಿಸಿದರು? ಒಂದು ಟುಲಿಪ್, ಒಂದು ಡೈಸಿ ಅಥವಾ ಒಂದು ಗುಲಾಬಿ? ಉತ್ತರ ಒಂದು ಗುಲಾಬಿ. ಸ್ನೋ ವೈಟ್ ಜೊತೆ ಎಷ್ಟು ಕುಬ್ಜರು ವಾಸಿಸುತ್ತಿದ್ದರು? ಐದು, ಏಳು ಅಥವಾ ಹತ್ತು? ಏಳು. ತುಂಬಾ ಚೆನ್ನಾಗಿದೆ. ಸೇತುವೆಯ ಕೆಳಗೆ ಟ್ರೋಲ್ ಯಾವುದನ್ನು ಕಾಯುತ್ತಿತ್ತು? ಆಟಿಕೆಗಳು, ಕ್ಯಾಂಡಿ ಅಥವಾ ಒಂದು ನದಿ? ಸರಿಯಾದ ಉತ್ತರವೆಂದರೆ ಒಂದು ನದಿ. ಹ್ಯಾನ್ಸೆಲ್ ದಾರಿಯನ್ನು ಗುರುತಿಸಲು ಏನನ್ನು ಬಳಸಿದನು? ಕಲ್ಲುಗಳು, ಎಲೆಗಳು ಅಥವಾ ಹೂವುಗಳು?
ಸರಿಯಾದ ಉತ್ತರವೆಂದರೆ ಕಲ್ಲುಗಳು. ಜಿಂಜರ್ ಬ್ರೆಡ್ ಮ್ಯಾನ್ ಓಡುವಾಗ ಏನು ಹೇಳಿದನು? ನಿಮ್ಮಿಂದ ಸಾಧ್ಯವಾದರೆ ನನ್ನನ್ನು ಹಿಡಿಯಿರಿ, ನಾನು ತುಂಬಾ ವೇಗವಾಗಿದ್ದೇನೆ ಅಥವಾ ಯಮ್ಮಿ ಯಮ್ಮಿ? ನಿಮ್ಮಿಂದ ಸಾಧ್ಯವಾದರೆ ನನ್ನನ್ನು ಹಿಡಿಯಿರಿ. ಚಕ್ರವರ್ತಿಯ ಹೊಸ ಬಟ್ಟೆಗಳಲ್ಲಿ ವಿಶೇಷ ಏನಾಗಿತ್ತು? ಅವರು ಮೂರ್ಖ ಜನರಿಗೆ ಅದೃಶ್ಯರಾಗಿದ್ದರು, ಅವರು ವಜ್ರಗಳಂತೆ ಹೊಳೆಯುತ್ತಿದ್ದರು ಅಥವಾ ಅವರು ಬಣ್ಣಗಳನ್ನು ಬದಲಾಯಿಸಿದರು. ಅವರು ಮೂರ್ಖ ಜನರಿಗೆ ಅದೃಶ್ಯರಾಗಿದ್ದರು, ಸರಿ. ಪಸ್ ಇನ್ ಬೂಟ್ಸ್ ತನ್ನ ಯಜಮಾನನಿಗೆ ಏನನ್ನು ಬಯಸಿತು? ಚಿನ್ನದ ನಾಣ್ಯಗಳು, ಒಂದು ಕೋಟೆ ಅಥವಾ ಒಂದು ಸಂತೋಷದ ಕುಟುಂಬ? ಒಂದು ಕೋಟೆ, ಸೂಪರ್. ಪಾದರಕ್ಷೆ ತಯಾರಕನು ಎಲ್ಫ್ಗಳಿಗಾಗಿ ಏನನ್ನು ಬಿಟ್ಟನು? ಹೊಸ ಬೂಟುಗಳು, ಆಹಾರ ಅಥವಾ ಚಿಕ್ಕ ಬಟ್ಟೆಗಳು? ಚಿಕ್ಕ ಬಟ್ಟೆಗಳು, ತುಂಬಾ ಚೆನ್ನಾಗಿದೆ. ಚಿಕ್ಕ ಕೆಂಪು ಕೋಳಿಗೆ ಬ್ರೆಡ್ ತಯಾರಿಸಲು ಯಾರು ಸಹಾಯ ಮಾಡಿದರು? ಯಾರೂ ಇಲ್ಲ, ಬೆಕ್ಕು ಮತ್ತು ನಾಯಿ ಅಥವಾ ಅದರ ಮರಿಗಳು? ಸರಿಯಾದ ಉತ್ತರವೆಂದರೆ ಯಾರೂ ಇಲ್ಲ. ಸೂಪ್ಗೆ ಮಾಂತ್ರಿಕ ಮುಖ್ಯ ಘಟಕಾಂಶ ಯಾವುದು? ಒಂದು ಹೊಳೆಯುವ ಕಲ್ಲು, ಒಂದು ದೊಡ್ಡ ಆಲೂಗಡ್ಡೆ ಅಥವಾ ಒಂದು ವಿಶೇಷ ಮೂಲಿಕೆ? ಉತ್ತರ ಒಂದು ಹೊಳೆಯುವ ಕಲ್ಲು. ಪಿನೋಕಿಯೋ ಸುಳ್ಳು ಹೇಳಿದಾಗ ಅವನ ಮೂಗು ಏನಾಯಿತು? ಸಣ್ಣದಾಯಿತು, ಉದ್ದವಾಯಿತು ಅಥವಾ ಬಣ್ಣ ಬದಲಾಯಿತು? ಸರಿಯಾದ ಉತ್ತರವೆಂದರೆ ಉದ್ದವಾಯಿತು. ಲಿಟಲ್ ರೆಡ್ ರೈಡಿಂಗ್ ಹೂಡ್ಗಾಗಿ ತೋಳ ಏನು ಎಂದು ನಟಿಸಿತು? ಸ್ನೇಹಪರ ಬೇಟೆಗಾರ, ಅವಳ ಅಜ್ಜಿ ಅಥವಾ ಮಾತನಾಡುವ ಮರ? ಹೌದು, ಅದು ಅವಳ ಅಜ್ಜಿ ಆಗಿತ್ತು. ರಪುಂಜೆಲ್ ಯಾವ ರೀತಿಯ ಕಟ್ಟಡದಲ್ಲಿ ವಾಸಿಸುತ್ತಿದ್ದಳು? ಒಂದು ಸಣ್ಣ ಗುಡಿಸಲು, ಒಂದು ಅದ್ದೂರಿ ಅರಮನೆ ಅಥವಾ ಒಂದು ಎತ್ತರದ ಗೋಪುರ?
ಒಂದು ಎತ್ತರದ ಗೋಪುರ, ಭಲೆ. ಪೀಟರ್ ಪ್ಯಾನ್ ಏನು ಕಳೆದುಕೊಂಡಿದ್ದನ್ನು ವೆಂಡಿ ಸರಿಪಡಿಸಲು ಸಹಾಯ ಮಾಡಿದಳು? ಅವನ ಟೋಪಿ, ಅವನ ನೆರಳು ಅಥವಾ ಅವನ ಕತ್ತಿ? ಅವನ ನೆರಳು ಗುರಿ ಮುಟ್ಟಿದೆ. The Princess and the ಪೀ ನಲ್ಲಿ ರಾಜಕುಮಾರ ಏನನ್ನು ಕಂಡುಹಿಡಿಯಬೇಕಿತ್ತು? ಒಂದು ಮಾಂತ್ರಿಕ ರತ್ನ, ಒಂದು ನಿಜವಾದ ರಾಜಕುಮಾರಿ ಅಥವಾ ಒಂದು ಚಿನ್ನದ ಕಿರೀಟ? ಉತ್ತರ ಒಂದು ನಿಜವಾದ ರಾಜಕುಮಾರಿ. ಸಿಂಡ್ರೆಲ್ಲಾ ಬಾಲ ನೃತ್ಯಕ್ಕೆ ಸಿದ್ಧವಾಗಲು ಯಾವ ಪ್ರಾಣಿಗಳು ಸಹಾಯ ಮಾಡಿದವು? ಪಾರಿವಾಳಗಳು ಮತ್ತು ಬೆಕ್ಕುಗಳು, ಇಲಿಗಳು ಮತ್ತು ಪಕ್ಷಿಗಳು ಅಥವಾ ಅಳಿಲುಗಳು ಮತ್ತು ಮೊಲಗಳು? ಮತ್ತು ಅದು ಇಲಿಗಳು ಮತ್ತು ಪಕ್ಷಿಗಳು. ಮೀನುಗಾರನ ಹೆಂಡತಿ ಮ್ಯಾಜಿಕ್ ಮೀನಿನಿಂದ ಏನು ಕೇಳುತ್ತಲೇ ಇದ್ದಳು? ಹೆಚ್ಚು ಆಸೆಗಳು, ಹೆಚ್ಚು ಶಕ್ತಿ ಅಥವಾ ಚಿನ್ನದ ದೋಣಿ? ಹೆಚ್ಚು ಶಕ್ತಿ, ಅಷ್ಟೇ. ಜಾಕ್ ಅಂಡ್ the bean ಸ್ಟಾಕ್ನಲ್ಲಿ ರಾಕ್ಷಸ ಹೆಚ್ಚಾಗಿ ಏನು ಹೇಳುತ್ತಿದ್ದನು? ಫೀ ಫೈ ಫೋ ಫಮ್, ಹಿಕ್ಕರಿಡಿಕ್ಕರಿಡಾಕ್ ಅಥವಾ open sesame? Fee fi fo fum ಸರಿ. ಬಾಲ್ ಮೊದಲು ಸಿಂಡ್ರೆಲ್ಲಾಳ ಕೆಲಸ ಏನು? ಅಡುಗೆ ಮಾಡುವುದು, ಸ್ವಚ್ಛಗೊಳಿಸುವುದು ಅಥವಾ ಹಾಡುವುದು? ಉತ್ತರ ಸ್ವಚ್ಛಗೊಳಿಸುವುದು. ಕರಡಿಗಳ ಮನೆಯಲ್ಲಿ ಗೋಲ್ಡಿಲಾಕ್ಸ್ ಏನು ಮುರಿಯಿತು? ಒಂದು ಕಿಟಕಿ, ಒಂದು ಕುರ್ಚಿ ಅಥವಾ ಒಂದು ತಟ್ಟೆ? ಒಂದು ಕುರ್ಚಿ, ಸರಿ. ಪಸ್ ಇನ್ ಬೂಟ್ಸ್ನ ಮಾಲೀಕನನ್ನು ಶ್ರೀಮಂತನನ್ನಾಗಿ ಮಾಡಲು ಯಾವ ಪ್ರಾಣಿ ಸಹಾಯ ಮಾಡಿತು? ಒಂದು ನಾಯಿ, ಒಂದು ಇಲಿ ಅಥವಾ ಒಂದು ಬೆಕ್ಕು? ಮತ್ತು ಅದು ಒಂದು ಬೆಕ್ಕು. ಜಾಕ್ನ ತಾಯಿ ಅವನ ಮೇಲೆ ಏಕೆ ಕೋಪಗೊಂಡಿದ್ದಳು? ಅವನು ತನ್ನ ಆಟಿಕೆಗಳನ್ನು ಕಳೆದುಕೊಂಡನು, ಅವನು ಅವರ ಹಸುವನ್ನು ಮಾರಿದನು ಅಥವಾ ಅವನು ಗಲಿಬಿಲಿ ಮಾಡಿದನು? ಅವನು ಅವರ ಹಸುವನ್ನು ಮಾರಿದನು. ಅದ್ಭುತ.
The little mermaid ಹಾಡಲು ಏನು ಬಳಸಿದಳು? ಮಂತ್ರಕೊಳಲು, ಅವಳ ಸುಂದರ ಧ್ವನಿ ಅಥವಾ ಶಂಖದ ಹಾರ್ನ್? ಅವಳ ಸುಂದರ ಧ್ವನಿ ಸರಿ. ರಾತ್ರಿ ಪಾದರಕ್ಷೆ ತಯಾರಕರ ಎಲ್ಫ್ಗಳು ಏನು ಮಾಡುತ್ತಿದ್ದವು? ಟೋಪಿಗಳು, ಪಾದರಕ್ಷೆಗಳು ಅಥವಾ ಕೈಗವಸುಗಳು? ಮತ್ತು ಅದು ಪಾದರಕ್ಷೆಗಳು. ಅಂತಿಮವಾಗಿ ಜಿಂಜರ್ ಬ್ರೆಡ್ ಮ್ಯಾನ್ ಅನ್ನು ಯಾವ ಪ್ರಾಣಿ ತಿನ್ನುತ್ತದೆ? ಒಂದು ಬೆಕ್ಕು, ಒಂದು ನಾಯಿ ಅಥವಾ ಒಂದು ನರಿ? ಸರಿಯಾದ ಉತ್ತರವೆಂದರೆ ಒಂದು ನರಿ. ಬಿಗ್ ಬ್ಯಾಡ್ ವುಲ್ಫ್ ಏನು ಕೆಡವಲು ಪ್ರಯತ್ನಿಸಿತು? ಒಂದು ದೊಡ್ಡ ಮರ, ಮೂರು ಚಿಕ್ಕ ಮನೆಗಳು ಅಥವಾ ಒಂದು ಎತ್ತರದ ಪರ್ವತ? ಮೂರು ಚಿಕ್ಕ ಮನೆಗಳು ಖಚಿತವಾಗಿ. ಸಿಂಡ್ರೆಲ್ಲಾಳ ರಥ ಯಾವ ತರಕಾರಿಯಾಗಿತ್ತು? ಕ್ಯಾರೆಟ್, ಕುಂಬಳಕಾಯಿ ಅಥವಾ ಜುಚ್ಚಿನಿ? ಹೌದು, ಅದು ಕುಂಬಳಕಾಯಿಯಾಗಿತ್ತು. ಸ್ನೋ ವೈಟ್ನ ದುಷ್ಟರಾಣಿ ಯಾವ ಮಾಂತ್ರಿಕ ವಸ್ತುವಿನೊಂದಿಗೆ ಮಾತನಾಡುತ್ತಿದ್ದಳು? ಒಂದು ಪುಸ್ತಕ, ಒಂದು ಕನ್ನಡಿ ಅಥವಾ ಒಂದು ಸ್ಫಟಿಕ ಚೆಂಡು? ಒಂದು ಕನ್ನಡಿ, ಸೂಪರ್. ಮಾಂತ್ರಿಕ ಬೀನ್ಸ್ಗಾಗಿ ಜಾಕ್ ಯಾವುದನ್ನು ವ್ಯಾಪಾರ ಮಾಡಿದನು? ಚಿನ್ನದ ನಾಣ್ಯಗಳು, ಅವನ ತಾಯಿಯ ಹಸು ಅಥವಾ ಒಂದು ಬುಟ್ಟಿ ಮೊಟ್ಟೆಗಳು? ಊಹಿಸಿದಿರಾ, ಅದು ಅವನ ತಾಯಿಯ ಹಸು. ನಿಮ್ಮ ಸ್ಕೋರ್ ಎಷ್ಟು ಕೆಳಗೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.